ವರ್ಷ ಸಂಬಂಧಪಟ್ಟಂತೆ ಒಂದು ಹೊಸ ವಂಚನೆಯನ್ನ ಈ ಫ್ರಾಡ್ಸ್ಟರ್ಗಳು ಮಾಡಕ್ಕೆ ನಿಂತಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ನಾನು ವಿವರವಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಈ ಸೈಬರ್ ಫ್ರಾಡ್ಸ್ಟರ್ಗಳು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಇದೇ ಹೊಸ ವರ್ಷದ ಹೆಸರಲ್ಲಿ ನಿಮ್ಗೆ ವಾಟ್ಸ್ಆಪ್ಗೆ ಒಂದು ಎ ಪಿ ಕೆ ಫೈಲ್ ಅನ್ನ ಕಳಿಸ್ಕೊಡ್ತಾರೆ. ಆ ಎ ಪಿ ಕೆ ಫೈಲ್ ಅಲ್ಲಿ ಈ ಫ್ರಾಡ್ಸ್ಟರ್ಗಳು ಒಂದು ಮಾಲ್ವೇರ್ ಅನ್ನ ನಿಮ್ಗೆ ಅದರಲ್ಲಿ ಹಾಕಿ ಕಳಿಸ್ಕೊಡ್ತಾರೆ. ಆ ಲಿಂಕ್ ಇದೆ ಅಲ್ಲ, ಆ ಲಿಂಕ್ ಅಲ್ಲಿ ಹಾಕಿ ಕಳಿಸ್ಕೊಡ್ತಾರೆ. ನೀವು ನಿಮ್ಮ ಹೆಸರಿನಲ್ಲಿರುವ ಸ್ನೇಹಿತರಿಗೆ ಹೊಸ ವರ್ಷದ ಕಾರ್ಡ್ ಪತ್ರವನ್ನು ಕಳಿಸ್ಕೊಡ್ಬೇಕಾದ್ರೆ ನೀವು ಕೆಳಗಡೆ ಕೊಟ್ಟಿರುವ ಲಿಂಕ್ ಅನ್ನ ಪ್ರೆಸ್ ಮಾಡಿ ಅವ್ರಿಗೆ ಕಳಿಸ್ಕೊಡಿ ಅಂತೇಳಿ ನಿಮ್ಗೆ ಒಂದು ಲಿಂಕ್ ಅನ್ನ ಕಳಿಸ್ಕೊಡ್ತಾರೆ. ಸೊ ನೀವೇನಾದ್ರೂ ಕಣ್ ತಪ್ಪಿ ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿಬಿಟ್ರೆ ನಿಮ್ಮ ಮೊಬೈಲ್ ಹ್ಯಾಕ್ ಆಗುತ್ತೆ. ಸೊ ಹ್ಯಾಕ್ ಆಗಿದ ನಂತರದಿಂದಾನೇ ನಿಮ್ಮ ಏನಿದೆ ಪ್ರಾಬ್ಲಮ್ ಶುರು ಆಗುತ್ತೆ. ಸೊ ಹ್ಯಾಕ್ ಆಗಿದ ತಕ್ಷಣ ನಿಮ್ಮ ಗ್ಯಾಲರಿ ಗ್ಯಾಲರಿಯಲ್ಲಿರುವ ಫೋಟೋ, ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮತ್ತೆ ನಿಮ್ಮ ಬ್ಯಾಂಕ್ ಅಕೌಂಟ್, ಬ್ಯಾಂಕ್ ಎಲ್ಲ ಡೀಟೇಲ್ಸ್ ಕೂಡ ಅವ್ರಿಗೆ ಹೋಗುತ್ತೆ. ಸೊ ಅವಾಗ ನಿಮ್ಮ ಬ್ಯಾಂಕ್ ಅಕೌಂಟ್ ಖಾಲಿ ಆಗೋ ಚಾನ್ಸಸ್ ಕೂಡ ಇದೆ. ಇವೆಲ್ಲ ಆದ ನಂತರ ಫ್ರಾಡ್ಸ್ಟರ್ಗಳು ನಿಮ್ಗೆ ಏನ್ ಮಾಡ್ತಾರೆ ಅಂತಂದ್ರೆ, ಎಮೋಷನಲಿ ಮತ್ತೆ ಫೈನಾನ್ಸಿಯಲಿ ನಿಮ್ಮ ದುಡ್ಡು- ದುಡ್ಡನ್ನ ತಗೊಂಡು ನಿಮ್ಗೆ ಎಮೋಷನಲ್ ಆಗಿ ಬ್ಲಾಕ್ ಮೇಲ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇವೆಲ್ಲ ಆಗ್ಬಾರ್ದು ಅಂತಂದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಕಡೆಯಿಂದ ನಿಮ್ಗೆ ಹೊಸ ವರ್ಷದ ಕಾರ್ಡ್ ಆಗ್ಲಿ, ಲೆಟರ್ ಆಗ್ಲಿ ಬಂತು ಅಂದಾಗ ಅದು ಯಾವುದೇ ತರಹದ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಡಿ. ಸೊ ನಿಮ್ಮ ಯಾವುದೇ ತರ ಫ್ರೆಂಡ್ಸ್ ಗಳಿಗೆ ಕಳಿಸ್ಬೇಡಿ, ಅವ್ರಿಗೂ ಕೂಡ ತೊಂದರೆಯಲ್ಲಿ ಹಾಕಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಷಯದ ಬಗ್ಗೆ ತಿಳಿಲಿ.